ಅದು ಪಂಚಲೋದು ಕೊಟ್ಟಿದ್ರಲ್ಲ ಆ ಬೆಳ್ಳಿ ಅದೆಲ್ಲ ನಿಂಗೆ ತೋರಿಸ್ತೀನಿ ಫೋಟೋ.
ಆ ಬಾದಾಮಿ ತಗೊಬಂದು ನನ್ನ ಹತ್ರ ಇದಿದೆ ತುಗರಿಕಾಳು.
ಹಾಂ,
ತುಗರಿಕಾಳು ಇದಾಕಿ ಉಪ್ಸಾರು ಮಾಡ್ಬೇಕು, ಗ್ರೀನ್ ಕಲರ್ ಸಾರು ತುಂಬಾ ಚೆನ್ನಾಗಿ ಹಸಿ ಖಾರ.
ಹೌದಾ?
ಹನ್ನೆರಡು ರೂಪಾಯಿ ಇತ್ತು ಕೆಜಿ, ನೀವ್ಯಾಕೆ ಹದಿನೈದು ಹಾಕಿದ್ದು?
ಮುಂದೆ
ಫೋನ್ ಮಾಡೋದು.
ಸೋಮ
ಹ್ಮ್ ಹ್ಮ್.
ಮಾಡು, ಮುಖ ಕಾಣಿಸ್ ಮಾಡ್ತಾ ಇದ್ರೆ ಏನಾದ್ರೂ ನಾನು ಫ್ರೀ ಆಗಿದ್ರೆ ತಗೊಂಡ್. Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಿ ಸುಮಾರು ಜನ, ನಿಕಿತಾ ಮನೆ ಕೆಲಸ ಎಲ್ಲಿಗೆ ಬಂತು, ಜಸ್ಟ್ ಭೂಮಿ ಪೂಜೆ ಮಾಡಿಸಿದ್ಮೇಲೆ ಏನೂ ಅಪ್ಡೇಟೇ ಕೊಟ್ಟಿಲ್ವಲ್ಲ ಇವಾಗ ಅಂತ ಕೇಳ್ತಾ ಇದ್ರಿ. ಸೊ ಮೊದಲನೇ ಪೂಜೆ ಅದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಏನಾಗ್ತದೆ ಏನು ಎತ್ತ ಅನ್ನೋದನ್ನ. ನನಗೆ ಅದೇ ರೆಗ್ಯುಲರಾಗಿ ವ್ಲಾಗ್ ಹಾಕೋಕ್ಕಾಗ್ತಾಯಿಲ್ಲ, ಮಾಡ್ಕೊಂಡಿದ್ದ ವ್ಲಾಗ್ನ ಅವಾಗವಾಗ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೋತೀನಿ ಅಷ್ಟೇನೆ. ಇನ್ನು ಇವತ್ತು ಸೈಟ್ ಹತ್ರ ಪೂಜೆ ಇತ್ತು. ಭೂಮಿ ಪೂಜೆ ಆದಮೇಲೆ ಇವಾಗ ಇನ್ನೊಂದು ಪೂಜೆ, ಬೋರ್ ತೆಗ್ಸೋದೊಂದು ಪೂಜೆ ಇತ್ತು, ಅದನ್ನು ಕೂಡ ನಿಮ್ಮ ಜೊತೆ ವೀಡಿಯೋ ಶುರು ಮಾ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಬಂದ್ಬಿಟ್ಟು ಇವಾಗ ಪಾಯ ಅದು ಪೂಜೆ ಇದೆ. ಸೊ ಪಾಯ ಅದೇನು ತೆಗಿತಾರೆ ಅದು, ಅದಕ್ಕೆಲ್ಲ ನನಗೆ ಅದೇನು ಹೇಳ್ತಾರೆ ಹೆಸರು ಅದೆಲ್ಲ ಗೊತ್ತಿಲ್ಲ. ಸೊ ಅದು ಪೂಜೆ ಇರೋದ್ರಿಂದ ಹೋಗಬೇಕು, ಅದರಿಂದ ಮನೇಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರಡೋಣ ಅಂತ ಹೇಳಿ ಅಂದ್ಕೊಂಡೆ. ದೇವ್ರ ಪೂಜೆ ಮಾಡಬೇಕಾಗಿತ್ತು, ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಬೆಳಗ್ಗೆನೇ ಎದ್ದು ಬೇಗ ಬೇಗ ಪಟ್ ಪಟ್ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಖುಷಿಮಾನು ಕೂಡ ಏನೋ ಎದ್ದಿದ್ಲು. ಅವಳೊಂದು ಸ್ವಲ್ಪ ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ತಾಯಿದೆ ಅವಾಗವಾಗ ಒಂದು ಸ್ವಲ್ಪ ಅವಳಿಗೆ. ಇನ್ನೊಂದು ಏನು ವಿಷಯ ಅಂತಂದರೆ ಮಕ್ಳಿಗೂ ಕೂಡ ಗ್ಯಾಸ್ಟ್ರಿಕ್ ಆಗುತ್ತೆ. ಯಪ್ಪ, ನಮಗೆ ಆ ಗ್ಯಾಸ್ಟ್ರಿಕ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಇವಾಗ ಸಿಕ್ಕಾಪಟ್ಟೆ ಮಕ್ಕಳಿಗೆಲ್ಲ ಗ್ಯಾಸ್ಟ್ರಿಕ್ಕು ಕೂಡ ಮಕ್ಳಿಗೂ ಕೂಡ ಶುರು ಆಗ್ಬಿಟ್ಟಿದೆ, ದೊಡ್ಡವ್ರಿಗೆ ಮಾತ್ರ ಅಲ್ಲ. ಹಾಸ್ಪಿಟ್ಲಲ್ಲಿ ಯಾವುದೇ ಮಕ್ಕಳು ನೋಡಿದ್ರು ಅಯ್ಯೋ ನಮ್ಮ ಮಗು ಗ್ಯಾಸ್ಟ್ರಿಕ್ ಆಗಿದೆ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಹೇಳ್ತಾರೆ. ನಮ್ಮ ಕಾಲದಲ್ಲೆಲ್ಲ ಈ ಗ್ಯಾಸ್ಟ್ರಿಕ್ ಅನ್ನೋ ಪದನೇ ಕೇಳಿರಲಿಲ್ಲ ಮಕ್ಳುಗಳ ಮಕ್ಳುಗಳ ವಿಚಾರದಲ್ಲಿ. ಇವಾಗ ಆ ಥರ ಆಗ್ಬಿಟ್ಟಿದೆ. ಸೊ ಆದ್ದರಿಂದ ಅವಳನ್ನು ಸ್ವಲ್ಪ ಕೇರ್ ಮಾಡ್ತಾಯಿದ್ದೀನಿ. ತುಂಬ ಬಿಸಿಲಲ್ವಾ, ಸೊ ಆದ್ದರಿಂದ ಸ್ವಲ್ಪ ಕೇರ್ ತಗೊಳ್ಳೇಬೇಕು. ಫ್ರೆಂಡ್ಸ್, ಯಾವುದೇ ಸೀಸನ್ ಆದರೂ ನಮ್ಮ ಸ್ಕಿನ್ಗೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡೋದು ತುಂಬಾ ಮುಖ್ಯ ಅಲ್ವಾ? ಹಾಗೆ ಈ ಸಮ್ಮರ್ನಲ್ಲಿ ನಿಮ್ಮ ಸ್ಕಿನ್ ಕೂಡ ಆಯ್ಲಿ ಹಾಗೆ ಗ್ರೀಸಿ ಥರ ಇದ್ದರೆ ನಾನಿವತ್ತು Mamaearth aloe refresh hydrating light gel moisturiser ಬಗ್ಗೆ ತಿಳಿಸ್ತೀನಿ. ಇದನ್ನು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಗಿ ಅಲೋವೆರಾ ಮತ್ತು ಹೈಲೋರಾನಿಕ್ ಆ್ಯಸಿಡ್ನ ಬಳಸಿ ತಯಾರು ಮಾಡಿದ್ದಾರೆ. ಇನ್ನು ನ್ಯಾಚುರಲ್ ಅಲೋವೆರಾ ಬಂದು ಸಿಕ್ಸ್ ಎಕ್ಸ್ ಅಷ್ಟು ಮೋರ್ ಹೈಡ್ರೇಟ್ ಮಾಡುತ್ತೆ, ಹಾಗೆ ಸ್ಕಿನ್ನ ಸೂತ್ ಕೂಡ ಮಾಡುತ್ತೆ. ಇದು ಬಂದು ಸೂಪರ್ ಲೈಟ್ ವೇಟ್ ಹಾಗೆ ಆಯಿಲ್ ಫ್ರೀ ಹಾಗೆ long lasting non sticky hydration ಫಾರ್ಮುಲಾ ಇರುವಂಥದ್ದು.
ಹಾಗೆ
ಹಾಗೆ ಇದು ಬಂದು ಸೂಪರ್ ಹೈಡ್ರೇಟೆಡ್ ಸ್ಕಿನ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಥರದ ಸ್ಕಿನ್ ಟೈಪ್ಸ್ಗೂ ಕೂಡ ಸೆಟ್ ಆಗುತ್ತೆ. ಹಾಗೆ ಇದು ಬಂದು ಕೆಮಿಕಲ್ ಹಾಗೆ harmful free product, dermatologically tested ಆಗಿರುವಂಥದ್ದು, ನಮ್ಮ ಇಂಡಿಯಾದ ಬ್ರ್ಯಾಂಡ್ ಕೂಡ.
ನಿಮ್
ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನನ್ನ ಕೂಪನ್ ಕೋಡ್ ಬಳಸಿದ್ರೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ Mamaearth ಪ್ರಾಡಕ್ಟ್ಸ್ಗಳೆಲ್ಲ Amazon, Nykaa, Flipkart ಹಾಗೆ ಪರ್ಪಲ್ನಲ್ಲೂ ಕೂಡ ಹಾಗೆ Mamaearth ವೆಬ್ಸೈಟಲ್ಲೂ ಸಿಗುತ್ತೆ, ಚೆಕ್ ಮಾಡಿ.
ಹಾಗೆ ಆನ್ಲೈನ್.
ಆನ್ಲೈನ್ ಅಲ್ದಲೇ ನೀವು ಆಫ್ಲೈನಲ್ಲಿ ಅಂದರೆ ನಿಮ್ಮ ನಿಯರ್ ಬೈ ಸ್ಟೋರ್ಸ್ಗಳಲ್ಲೂ Mamaearth ಪ್ರಾಡಕ್ಟ್ಸ್ಗಳು ಅವೈಲಬಲ್ ಇದೆ. ಹಾಗೆ Mamaearth ಅವ್ರು ಇನ್ನೊಂದು ಏನಪ್ಪ ಅಂತಂದರೆ ಕಸ್ಟಮರ್ ಫೀಡ್ಬ್ಯಾಕ್ನ ತಗೊಂಡು ಪ್ರಾಡಕ್ಟ್ಸ್ನ ತಯಾರು ಮಾಡ್ತಾರೆ. ಲೈಕ್ ಲಾಸ್ಟ್ ಟೈಮ್ ಆನಿಯನ್ ಶಾಂಪೂನು ಕೂಡ ಇದೇ ರೀತಿ ಕಸ್ಟಮರ್ ಫೀಡ್ಬ್ಯಾಕ್ನ ತಗೊಂಡು ತಯಾರು ಮಾಡಿದರು. ಈ ಸಮ್ಮರ್ಗೆ ಬೆಸ್ಟ್ ಮಾಯ್ಶ್ಚರೈಸರ್ ಅಂತಲೇ ಹೇಳ್ತೀನಿ. ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಂದ್ಸರಿ ಚೆಕ್ ಮಾಡಿ ಫ್ರೆಂಡ್ಸ್, ಲಿಂಕ್ಸ್ನೆಲ್ಲ ಕೊಟ್ಟಿರ್ತೀನಿ. ಇನ್ನು ನಾನು ಸೋಮ್ ಇಬ್ಬರೂ ಸೈಟ್ ಹತ್ರ ಹೊರಟ್ವಿ. ನಮಗೆ ನಿಯರ್ ಇದೆ, ನಮಗೆ ಸೈಟ್ ಹತ್ರನೇ ಇರೋದು. ಸೊ ಆದರೆ ಬೇಗ ಹೋಗಿ ಬರೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಗಾಡಿ ತೊಗೊಂಡು ಹೋಗ್ತೀವಿ ಅಷ್ಟೇ. ಇನ್ನು ಖುಷಿಮಾನ ಕರ್ಕೊಂಡು ಬರಲಿಲ್ಲ ಇಲ್ಲಿಗೆ ಪೂಜೆಗೆ. ಯಾಕಪ್ಪ ಅಂತಂದರೆ ಇಲ್ಲೆಲ್ಲ ಇವಾಗ ಗುಂಡಿಗಳೆಲ್ಲ ತೆಗ್ದ್ಬಿಟ್ಟಿದಾರಲ್ವ, ಸೊ ಓಡಾಡ್ಬೇಕಾದ್ರೆ ಅಲ್ಲಿ ಆಮೇಲೆ ಎಲ್ಲರೂ ಬಿದ್ಗಿದ್ಬಿಟ್ರೆ ಕಷ್ಟ ಅಂತ ಹೇಳಿ ಅವಳನ್ನ ಕರ್ಕೊಂಡು ಮತ್ತು ಎತ್ಕೊಂಡು ನಿಂತ್ಕೊಳ್ಳೋಕ್ಕಲ್ಲ, ನಮಗೆ ನಿಂತ್ಕೊಳ್ಳೋದೇ ಕಷ್ಟ, ಇನ್ನು ಮಕ್ಕಳನ್ನ ಎತ್ಕೊಂಡು ನಿಂತ್ಕೊಳ್ಳೋದು ಇನ್ನೂ ಕಷ್ಟ. ಓ ಅದಕ್ಕೋಸ್ಕರ ಸೋಮ್ ಬೇಡ ನಿಖಿತಾ ಖುಷಿಮಾ ಮನೆಯಲ್ಲೇ ಇರಲಿ ಬಾ, ನಾವು ಮಾತ್ರ ಹೋಗಿ ಬರೋಣ ಅಂತ ಹೇಳಿದ್ರು. ಸೊ ಅದರಿಂದ ಬಂದ್ವಿ. ಇನ್ನು ನಾನು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಕೆಳಗಡೆ, ನಂಗೆ ಗೊತ್ತಿಲ್ಲ ಈ ಥರ ಪೂಜೆ ಅಂತ ಹೇಳ್ಬಿಟ್ಟು ಕೆಳಗಡೆ ನೋಡ್ರೆ ನಾ ನನಗೆ ಇಳಿಯೋಕ್ಕಾಗಲ್ವಲ್ಲ, ಅದರಿಂದ ಸೋಮ್ಗೆ ಹೇಳಿದ್ರು ನೀವೇ ಇಳೀರಿ ಸರ್ ಅಂತೇಳಿ. ಸೋಮ್ ಇವಾಗ ನಿಂತ್ಕೊಂಡು ಹೆಂಗೆ ಹೆಂಗೆ ಪೂಜೆ ಮಾಡಬೇಕು, ಏನೇನು ಇಡಬೇಕು ಅಂತ ಪಾಪ ಅವ್ರು ಇದ್ದಾರಲ್ಲ ಮೇಸ್ತ್ರಿ, ಅವ್ರನ್ನ ಕೇಳ್ಕೊಂಡು ಕೇಳ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ಸೊ ಕೆಲಸ ಇನ್ನೂ ನಡೀತಾ ಇದೆ. ಇದೊಂದು ಸ್ವಲ್ಪ ಏನು ಮೇಯ್ನ್ ಇದೆ ಅಲ್ವಾ, ಮೇಯ್ನ್ ಫೌಂಡೇಶನೇ ಮೇಯ್ನು, ಇದೇ ಜಾಸ್ತಿ ದಿನ ಕೆಲಸ ತಗೊಳ್ತಾ ಇದೆ. ಇನ್ನು ನಾವು ಏನು ಶೆಡ್ ಕಟ್ಟಿರೋದಾಗಿರ್ಬೋದು ಅದೆಲ್ಲನೂ ನಾನೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಗೈಸ್. ನನಗೆ ನಾನು ಮನೆ ಮತ್ತು ಶಾಪು ನನ್ನದೇ ಆದ ಒಂದು ಲೈಫ್ ಸ್ಟೈಲಲ್ಲೇ ಬ್ಯುಸಿಯಾಗಿರೋದ್ರಿಂದ ನನಗೆ ಸೈಟ್ ಹತ್ರನೂ ಹೋಗಿ ಅಲ್ಲಿ ವ್ಲಾಗ್ ಮಾಡೋಕ್ಕಾಗಿಲ್ಲ ನನಗೆ. ಸೊ ಆದ್ದರಿಂದ ನಮ್ಮ ಸೈಟ್ ಹಿಂದೆ ಹಿಂದಿನ ಸೈಟು ಖಾಲಿ ಇತ್ತು. ಸೊ ಅಲ್ಲೇನೇ ನಾವು ಶೆಡ್ ಕಟ್ಕೊಂಡಿದ್ದೀವಿ. ಇವಾಗ ಏನಂತಂದರೆ ಇನ್ನೊಂದೇನು ಪ್ರಾಬ್ಲಮ್ ಅಂದರೆ, ಇವಾಗ ಎಲ್ಲರೂ ನಾವು ಮನೆ ಕಟ್ಟೋಕ್ಕೆ ಶುರು ಮಾಡಿದ್ಮೇಲೆ ಇವಾಗ ನಮ್ಮ ಪಕ್ಕದಲ್ಲಿ ಇನ್ನೊಂದು ಸೈಟ್ ಇತ್ತು, ಟ್ವೆಂಟಿ ಫೈವ್ ಫಾರ್ಟಿ ಫೈವ್ ಇತ್ತು, ಟ್ವೆಂಟಿ ಫಾರ್ಟಿ ಫೈವ್ ಇತ್ತು. ಸೊ ಅದನ್ನು ಸೈಟು ಮನೆ ಕಟ್ಟೋಕ್ಕೆ ಶುರು ಮಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಜೊತೆಗೆ ಅವರು ಕೂಡ ಬೋರ್ ತೆಗ್ಸಿದ್ರು. ಆ್ಯಂಡ್ ಜೊತೆಗೆ ಆದ್ರೆ ನಮ್ಮ ನಾವು ಶೆಡ್ ಕಟ್ಟಿದ್ದೀವಲ್ಲ, ಇಲ್ಲಿ ಶೆಡ್ ಕಾಣಿಸ್ತಾ ಇದೆಯಲ್ಲ, ನಮ್ಮ ಸೈಟ್ ಹಿಂದೆ ಹಿಂದೆ ಸೈಟ್ ಇದು. ಸೊ ಅಲ್ಲೂ ಕೂಡ ಇವಾಗ ಮನೆ ಕಟ್ಟಿಸ್ತಾರೆ ಒಂದು ಎರಡು ಮೂರು ತಿಂಗಳಾದಮೇಲೆ. ಅದ್ರ ಪಕ್ಕದಲ್ಲಿ ಇದೆಯಲ್ಲ ಅದನ್ನು ಕೂಡ ಮನೆ ಕಟ್ಟಿಸ್ತಾರೆ, ಎಲ್ಲ ಕಟ್ಟಿಸ್ಬಿಡ್ತಾರೆ. ಒಂಥರ ಒಳ್ಳೇದೇ ಅಂತಲೇ ಹೇಳ್ಬೋದು. ನಾವು ಮನೆ ಕಟ್ಟೋಷ್ಟ್ರಲ್ಲಿ ಅವ್ರುಗಳು ಮನೆ ಏನಾದ್ರು ಕಟ್ಟಿಸ್ಬಿಟ್ರೆ ನನಗೆ ಒಂದು ಸ್ವಲ್ಪ ಈ ಧೂಳು ಬರೋದು ಅದೆಲ್ಲ ಮನೆ ಕಟ್ಟಿಸಿದ್ಮೇಲೆ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂತ ಅನಿಸುತ್ತೆ.
ಮಾಡ್ಕೊಳ್ಳೋಂಗಿದ್ರೆ ಆದರೂ ಆದಷ್ಟು ಬೇಗ ಅವರು ಮಾಡ್ಕೊಬಿಡ್ಲಪ್ಪ ಅಂತ ನಾನು ನಾನು ಅನ್ಕೊತ ಇದ್ದೆ. ನಾವು ಮನೆ ಕಟ್ಟೋಷ್ಟ್ರಲ್ಲಿ ಇವ್ರು ಯಾರು ಮನೆ ಕಟ್ಕೊಂಬಿಟ್ರೆ ನಮಗೆ ಕಟ್ಟೋಕ್ಕೆ ಈಸಿ ಆಗುತ್ತೇನೋ ಅಂತ ಅನ್ಕೊತಾ ಇದ್ದೆ. ಆದರೆ ಇವಾಗ ಜೊತೆ ಜೊತೆಯಲ್ಲೇ ಕಟ್ಬಿಟ್ರೆ ಅವ್ರೂ ಕೂಡ ನಮ್ಗೆ ಇನ್ನೂ ಈಸಿ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಅದು ಖಾಲಿ ಏನು ಸೈಟ್ ಏನಾದರೂ ಮನೆಯವ್ರು ಕಟ್ಬಿಟ್ಟಿದ್ದಿದ್ರೆ ನಮಗೆ ಶೆಡ್ ಹಾಕ್ಕೊಳ್ಳೋಕ್ಕಾಗಲಿ ಇಲ್ಲ ಐಟಮ್ಸ್ ಹಾಕ್ಕೊಳ್ಳೋದಕ್ಕಾಗಲಿ ಕಷ್ಟ ಆಗ್ತಾಯಿತ್ತು. ಆದರೆ ಇವಾಗ ಖಾಲಿ ಇರೋದಕ್ಕೆ ನಮಗೆ ಆರಾಮಾಗಿ ಎಲ್ಲ ಹಾಕೊಬೋದು. ಅದೇ ಹೇಳ್ತಾಯಿದ್ರು. ಯಾಕೆಂದರೆ ಮುಂದೆ ಸ್ವಲ್ಪ ನಮ್ಮದು ಏನಿದೆ, ನಮ್ಮ ಸೈಟ್ ಇರೋ ರೋಡ್ ಇದೆ ಏನಿದೆ ಅದು ನೀಟಾಗಿದೆ, ಚೆನ್ನಾಗಿದೆ. ಅದೆಲ್ಲನೂ ಅಲ್ಲೆಲ್ಲ ಹಾಕ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತೈತಿ. ಏನಂದರೆ ಈ ಮರಳು, ಈ ಜಲ್ಲಿಕಲ್ಲು ಮತ್ತು ನೋಡಿ ಇಷ್ಟೆಲ್ಲ ಕೆಲಸ ನಡೀತಲ್ಲ, ಇದೆಲ್ಲ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ಮುಂದೆ ಆಗಿದ್ದಿದ್ರೆ. ಹಿಂದೆ ಈ ರೀತಿ ಖಾಲಿಯಾಗಿ ಫುಲ್ಲು ಅಷ್ಟು ಸೈಟು ಖಾಲಿ ಇದ್ದಿದ್ದಕ್ಕೆ ನಮಗೆ ಒಂಥರ ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತು. ಇವಾಗ ಅವ್ರು ಹೇಳ್ತಾಯಿದ್ದಾರೆ ನಾವು ಕಟ್ಟಿಸ್ತೀವಿ ಸರ್ ಅಂತ. ಈ ಪಕ್ಕದ ಇಲ್ಲಿ ಕಾಣಿಸ್ತಿದೆ ಆ ಕಡೆ ರೈಟ್ ಸೈಡಲ್ಲಿ ಪಕ್ಕದ ಸೈಟ್ ಇದೆಯಲ್ಲ, ಅಲ್ಲೂ ಕೂಡ ಬೋರ್ ತೆಗೆದ್ರು. ನೀರೆಲ್ಲ ಬೇಗನೆ ಸಿಕ್ಬಿಡುತ್ತೆ ಅವ್ರಿಗೂ. ಫೋರ್ ಹಂಡ್ರೆಡ್ ಏನು ನಾನ್ನೂರು ಅಡಿಗೇನೋ ಅವ್ರಿಗೂ ನೀರು ಸಿಕ್ತು. ನಮ್ಗೆ ನಾನ್ನೂರ ಇಪ್ಪತ್ತೈದಿಗೆ ಸಿಕ್ತು, ಅವ್ರಿಗೆ ನಾನ್ನೂರು ಅಡಿಗೆ ಸಿಕ್ಬಿಡ್ತಂತೆ. ಸೊ because ಈಗ ಲಾಸ್ಟ್ ಇಯರ್ ನೀರು ಚ ಮಳೆ ಚೆನ್ನಾಗಾಯ್ತಲ್ವಾ, ಸೊ ಆದ್ರಿಂದನೂ ಮೇ ಬಿ ನೀರೆಲ್ಲ ಚೆನ್ನಾಗಿ ಬೋರ್ ತೆಗ್ಸಿದ್ರು, ಚೆನ್ನಾಗಿ ಸಿಗ್ತಾ ಇರ್ಬೋದು. ಸೊ ಮೊದಲೆಲ್ಲ ಇಲ್ಲಿ ಅಕ್ಕಪಕ್ಕ ತೆಗ್ದಿರೋ ಸೈಟು ಅದೆಲ್ಲ ಮೊದಲೆಲ್ಲ ಆರುನೂರೈವತ್ತು ಏಳ್ನೂರು ಅಡಿ ಆ ಥರ ಹತ್ರ ಹತ್ರ ಎಲ್ಲ ನೀರು ತೆಗ್ದಿರೋದು, ಅಷ್ಟು ಅಡಿಗೆಲ್ಲ ಸಿಕ್ಕಿದೆ. ಇವಾಗ ತೆಗಿತಿರೋರ್ಗೆ ಅಷ್ಟು ಇದೆ. ಸೊ ಗೊತ್ತಿಲ್ಲ ಮೇ ಬಿ ಏನೇತ ಅಂತ. ಇನ್ನು ನೆಕ್ಸ್ಟು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ನಾನು ಕೀರ್ತಿ ಹೊರಗಡೆ ಹೋಗ್ತಾಯಿದ್ದೀವಿ. ಸೊ ಕೀರ್ತಿ ಜೊತೆನೂ ನಾನು ನಮ್ಮ ಬಾಂಡಿಂಗ್ ಚೆನ್ನಾಗಿದೆ, ಹೀಗೆ ಇರಲಿ ಅಂತ ವಿಶ್ ಮಾಡಿ ಅಷ್ಟೇ. ಸೊ ಚೆನ್ನಾಗಿದ್ದೀವಿ ಇಬ್ರೂ. ಇವಾಗ ಬಂದು ಇಲ್ಲಿಗೆ ಸ್ವಲ್ಪ ಏನು ಹಲ್ಲು ಕ್ಲೌ ಡೆಂಟಲ್ ಕ್ಲಿನಿಕ್ಕಿಗೆ ಹೋಗಬೇಕಾಗಿತ್ತು. ಯಾಕಪ್ಪ ಅಂತಂದರೆ ನಂದೊಂದು ಸ್ವಲ್ಪ ಹಲ್ಲು ಕೆಳಗಡೆ ಹಲ್ಲು ಪೇಯ್ನ್ ಆಗ್ತಾಯಿದೆ ತುಂಬಾ, ಮತ್ತು ಗ್ಯಾಪ್ ಆಗ್ತಾಯಿದೆ ಅಂತ ಫೀಲ್ ಆಗ್ತಾಯಿದೆ. ಸೊ ಆದ್ದರಿಂದ ನಮ್ಮ ನಿಯರ್ ಗಂಗಮ್ಮ ಸರ್ಕಲ್ ಇರೋದು ಇಲ್ಲಿದೆ ಕ್ಲೌ. ಇದು ಬಿಟ್ಟರೆ ಬೆಲ್ ಸರ್ಕಲ್ ಇದೆ, ವಿದ್ಯಾರಣ್ಯಪುರದಲ್ಲಿ ಎಲ್ಲ ಇದೆ. ನಾನು ಇಲ್ಲೇ ಸಾಕು, ನಮ್ಗೆ ಹತ್ರನೂ ಇದೆ ಅಂತ ಹೇಳ್ಕೊಂಡು ಇವಾಗ ನಾನು ಕೀರ್ತಿ ಇಬ್ರೂ ಹಾಗೆಯೇ ಬಂದ್ವಿ. ಇನ್ನು ಆದರೂ ನಿಯರೇ ಕಾಂತಿ ಸ್ವೀಟ್ಸ್ ಇರೋದು, ಅದರಿಂದ ಬಾದಾಮ್ ಹಾಲು ಕುಡಿಯೋಣ ನಿಖಿತಾ ಅಂತ ಹೇಳಿದ್ರು. ಸರಿ ಅಂತ ಬಂದ್ವಿ. ಬಾದಾಮ್ ಹಾಲು ಹಾಗೆ ಒಂದು ಸ್ವಲ್ಪ ಚಾಟ್ಸ್ ಏನಾದ್ರು ತಿಂದ್ಬಿಟ್ಟು ಹೋಗೋಣ ಅಂತ ಹೇಳ್ಕೊಂಡು ಬಂದ್ವಿ. ಇದು ಒಂದು ಏನು ಸಮೋಸನ ಇಲ್ಲ ವೆಜ್ ಪಫ್ ಏನೋ ತೊಗೊಂಡ್ವಿ ಅಂತ ಅನಿಸುತ್ತೆ. ಸೊ ಅದು ತಗೊಂಡ್ವಿ. ಈ ಫೋಟೋ ಇಬ್ಬರು ಪಕ್ಕ ಪಕ್ಕ ನಿಂತಿರೋ ಥರ ಮಿರರ್ ಪಕ್ಕದಲ್ಲಿ, ಆಮೇಲೆ ಪಕ್ಕದಲ್ಲಿ ಕೀರ್ತಿ ನಿಂತಿದ್ರು. ಅದರೊಳಗೆ ಚೆನ್ನಾಗಿ ಬರ್ತಿತ್ತು ಫೋಟೋ. ಅದಕ್ಕೆ ಕೀರ್ತಿ ಚೆನ್ನಾಗಿ ಬರ್ತಾಯಿದೆ, ಇರಿ ಫೋಟೋ ತೆಗೆದು ತೋರಿಸ್ತೀನಿ ಅಂತ ಹೇಳಿದೆ.
ಸೊ ಹಾಗೆ ಅದೊಂದು ಮತ್ತು ರಬ್ಡಿ ತೊಗೊಂಡಿದ್ವಿ, ಚೆನ್ನಾಗಿರುತ್ತೆ ಅಲ್ಲಿ. ಆ್ಯಂಡ್ ಸೋಮ್ಗೆ ನಾನು ಫೋನ್ ಮಾಡಿ ಕೇಳ್ತಾ ಇದ್ದೆ, ತಿನ್ನೋದ್ರಲ್ಲಿ ಬ್ಯುಸಿ, ನಾನು ಸೋಮ್ಗೆ ಫೋನ್ ಮಾಡಿ ಕೇಳ್ತಾಯಿದ್ದೆ, ಯಾಕೆಂದರೆ ಸೋಮ್ಗೆ ತುಂಬ ಇಷ್ಟ ಕಾಂತಿ ಸ್ವೀಟ್ಸಲ್ಲಿ ಏನೇ ಅಂತಂದ್ರೂ ಅವರು ತಗೋಬಾ ಅಂತ ಹೇಳ್ತಾರೆ. ಸೋಮ್ಗೆ ಅದಕ್ಕೆ ಫೋನ್ ಮಾಡಿ ಕೇಳ್ತಾಯಿದ್ದೆ ಏನಾದರೂ ಬೇಕಾ ಅಂತ. ಅದಕ್ಕೆ ಸೋಮ್ ಲೀಸ್ಟ್ ಕೊಡ್ತಾಯಿದ್ರು, ಇದು ತಗೋ ಅದು ತಗೋ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಅದು ಅವ್ರು ಏನೇನು ಹೇಳಿದ್ರು ಅದೆಲ್ಲ ತೊಗೊಂಡೆ. ನಾನು ಯೂಶ್ವಲಿ ನಾನು ನಾರ್ಮಲಾಗಿ ಇತ್ತೀಚೆಗಂತೂ ಕಾಂತಿ ಸ್ವೀಟ್ಸೇ ಜಾಸ್ತಿ ತೊಗೊಳ್ಳೋದು. ಆ್ಯಂಡ್ ನಮ್ಮ ಮನೆಯಿಂದ ನಿಯರ್ ಇರೋದ್ರಿಂದ ನಾನು ಸ್ವಿಗ್ಗಿ ಇನ್ಸ್ಟಾಮಾರ್ಟ್ ಅದರಲ್ಲೆಲ್ಲ ಆರ್ಡ್ರು ಕೂಡ ಮಾಡಿಬಿಡ್ತೀನಿ. ಒಂದೊಂದು ಟೈಮು ಆರ್ಡ್ರ್ ಮಾಡಿದ್ರು ಕೂಡ ಪಟ್ಟಂತ ನಮಗೆ ಒಂದು ಹತ್ತು ನಿಮಿಷದಲ್ಲಿ ಮ ಬಂದ್ಬಿಡುತ್ತೆ. ಸೊ ಆದ್ದರಿಂದ ಇದೆ ನಮಗೆ ಈಸಿ. ಇಲ್ಲಿ ಬಂದಾಗಂತೂ ಮಿಸ್ ಮಾಡಲ್ಲ, ಏನು ಬೇಕು ಮನೆಗೆ ಬೇಕಾಗಿರೋ ಅಷ್ಟು ಏನಿದೆ ಎಲ್ಲ ನಾನು ಕೀರ್ತಿ ಇಬ್ಬರೂ ತಗೊಂಡು ಹೋಗ್ತೀವಿ. ಹಾಗೆ ಆನ್ the way ಹೋಗ್ತಾಯಿದ್ವಿ, ಒಂದಷ್ಟು ತರಕಾರಿಗಳು ನೋಡಿದೆ. ನನಗೆ ತರಕಾರಿ ಬೇಕಾಗಿತ್ತು, ಟೊಮೊಟೊ ಬೇಕಾಗಿತ್ತು, ಅದೇ ತಗೊಂಡೆ. ಈ ಕಡೆ ಬಂದರೆ ಕುಂಬಳಕಾಯಿನ ರಾಶಿಗಟ್ಟಲೆ ಹಾಕಿದ್ದಾರೆ ಕುಂಬಳಕಾಯಿ. ಆ್ಯಕ್ಚುಲಿ ಕುಂಬಳಕಾಯಿ ಪಲ್ಯ ನಾನು ತಿನ್ನೋದಿಲ್ಲ, ಆದರೆ ಇದು ತಿನ್ನೋದಿಲ್ಲ ಅಂದರೆ ತಿಂತೀನಿ. ಸೊ ಅಷ್ಟೊಂದು ನಾನು ಇಟ್ಕೊಂಡೆಲ್ಲ ಏನು ಮಾಡೋದಿಲ್ಲ, ಅಷ್ಟೆಲ್ಲ ಸರಿ ಯಾರೋ ಕಟ್ ಮಾಡಿ ಕೊಟ್ಟರೆ ಅದನ್ನು ಮಾತ್ರ ಯೂಸ್ ಮಾಡ್ತೀನಿ. ಲಾಸ್ಟ್ ಟೈಮ್ ನಮ್ಮ ಮಮತಾ ನನ್ನ ಫ್ರೆಂಡ್ ಅವರು ತಂದುಕೊಟ್ಟಿದ್ರು ಕಟ್ ಮಾಡಿಬಿಟ್ಟು, ಅದನ್ನು ಮಾಡಿದ್ದೆ. ಏನು ಚಪಾತಿ ಜೊತೆಗೂ ರೊಟ್ಟಿ ಜೊತೆಗೂ ಮಾಡಿದ್ದೆ, ಸಖತ್ತಾಗಿತ್ತು. ಸೊ ಆ ಟೇಸ್ಟ್ ಮಾಡಿದ್ನಲ್ಲ, ಅದಕ್ಕೆ ಕುಂಬಳಕಾಯಿ ತೊಗೊಳೋಣ. ನಮ್ಮಮ್ಮನೂ ಹಿಂಗೆ ಕುಂಬಳಕಾಯಿ ಎಲ್ಲ ಬೆಳೀತಾಯಿದ್ರು, ಬೆಳೆದ್ಬಿಟ್ಟು ಆರು ತಿಂಗಳು ವರ್ಷದ ಗಟ್ಟಲೆ ಹಿಂಗೆ ಇಡ್ತಾಯಿದ್ರು. ಇದೇನಂತಾರೆ ಎಣ್ಣೆ ತಾಕಬಾರ್ದು, ಎಣ್ಣೆ ತಾಕಿದ್ರೆ ಎಲ್ಲ ಸುಂಡೋಗ್ಬಿಡುತ್ತೆ, ಕೊಳ್ತೋಗ್ಬಿಡುತ್ತೆ. ಎಣ್ಣೆ ತಾಕ್ತಲೇ ಒಂದು ಕಡೆ ನೀಟಾಗಿ ಇಟ್ಬಿಟ್ರೆ ಎಷ್ಟು ದಿನ ಎಷ್ಟು ತಿಂಗಳುಗಳು ಬೇಕಾದರೂ ಇಡ್ಬೋದು ಇದನ್ನು. ಸೊ ಆದ್ದರಿಂದ ಅವ್ರ ಕೀರ್ತಿನೂ ಕೂಡ ಇದರಲ್ಲಿ ಏನೋ ತೊಗರಿಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡ್ತೀವಿ ನಿಖಿತಾ, ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಅವರು ತೊಗೊಂಡ್ರು, ಇಪ್ಪತ್ತು ರೂಪಾಯಿ ಕೆ ಜಿ ಅಂತ ಹೇಳ್ತಿದ್ರು. ನಾನು ಏನು ಮಾಡಿದೆ, ನನಗೆ ನಮ್ಮ ಏನು ಶಾಪಲ್ಲಿ ಕೆಲಸ ಮಾಡ್ತಾರಲ್ಲ ಸ್ಟಾಫು ಅವರಿಗೆ, ಆಮೇಲೆ ಕೀರ್ತಿ ಅವ್ರಿಗೆ ಎಲ್ಲರಿಗೂ ಒಂದಷ್ಟು ಎಲ್ಲನೂ ಎತ್ಕೊಡು ಇಪ್ಪತ್ತು ರೂಪಾಯಿ ಅಂದ ತಕ್ಷಣ ಒಂದು ಒಂದು ಕೆ ಜಿ ಒಂದೂವರೆ ಕೆ ಜಿ ಒಂದೊಂದು ಕಾಯಿ ಬರ್ತಾಯಿತ್ತು. ಸೊ ನಾವೇನೇ ಒಂದು ಐದು ಆರು ಕೆ ಜಿ ಏನೋ ತೊಗೊಂಡ್ವಿ ನೋಡಿ ನೋಡಿ. ನನಗೊಂದು ಸ್ವಲ್ಪ ಈ ರೆಡ್ ರೆಡ್ ಕಲರ್ ಬರುತ್ತಲ್ಲ, ರೆಡ್ ಅಲ್ಲ ಸಾರಿ ಯೆಲ್ಲೋ ಕಲರ್ ಬರುತ್ತಲ್ಲ ಡಾರ್ಕ್, ಆ ಥರ ಇರಬೇಕಾಗಿತ್ತು. ಕೀರ್ತಿಗೆ ಆ ಗ್ರೀನ್ ಕಲರ್ ಬೇಕಾಯ್ತಂತೆ, ಬಸ್ಸಾರು ಮಾಡೋಕ್ಕೆ ತುಂಬ ಹಣ್ಣಾಗಿರ್ಬಾರ್ದು ನಿಖಿತಾ, ಗ್ರೀನ್ ಕಲರ್ ಇರಬೇಕು ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಕೊಂಡು ಒಂದಷ್ಟು ತರಕಾರಿಗಳು ತೊಗೊಂಡ್ವಿ. ಇನ್ನು ಟೊಮೊಟೊ ಪ್ರೈಸ್ ಅಂತೂ ಆವಾಗ ಮುನ್ನೂರು ರೂಪಾಯಿ ಮೂವತ್ತು ರೂಪಾಯಿ ಇತ್ತು ಸಾರಿ, ಇವಾಗೇನೋ ಹದಿನೈದು ರೂಪಾಯಿ ಆಗಿರ್ಬೋದು, ತುಂಬಾ ಕಮ್ಮಿ ಆಗಿದೆ ಅಂತ ಹೇಳ್ತಾಯಿದ್ರು. ಇನ್ನು ಅದಾದಮೇಲೆ ನೆಕ್ಸ್ಟು ಮನೆಗೆ ಬಂದು ರೆಸ್ಟ್ ಮಾಡಿದ್ದಾಯಿತು. ನನ್ನ ಮಗಳು ಇವಾಗ ಏನಂತಂದರೆ ಮಾತಿಗೆ ಮುಂಚೆ ಸಿಂಬಲ್ ತೋರಿಸ್ತಾಳೆ, ಹಾರ್ಟ್ ಸಿಂಬಲ್ ತೋರಿಸ್ತಾಳೆ ಯಾರಿಗೇ ಆಗಲಿ. ಹಾಗೆ ಇದು ರಕ್ಷಿತ್ ಶರ್ಟು, ಅವ್ನು ಚಿಕ್ಕವನಿದ್ದಾಗ ಆ ಶರ್ಟ್ನ ಅವ್ನಿಗೆ ಹಾಕ್ತಾಯಿದ್ದೆ. ನಂಗೆ ತುಂಬ ಇಷ್ಟ ಆ ಶರ್ಟ್ ಹಾಕಿದ್ರೆ ಅವ್ನು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ, ಅದರಿಂದ ಆ ಶರ್ಟ್ ಯಾವಾಗಲೂ ಹಾಕ್ತಾಯಿದ್ದೆ. ಆ ಮೆಮೊರೀಸ್ಗೆ ಅಂತ ಹೇಳ್ಬಿಟ್ಟು ಅದೊಂದು ಶರ್ಟ್ ಹಾಗೆ ಇಟ್ಟಿದ್ದೆ. ಇವಾಗ ಖುಷಿ ಮಗೆ ಹಾಕಿದ್ವಿ, ಸೇಮ್ ರಕ್ಷಿತ್ ನೋಡ್ದಂಗೆ ಕಾಣಿಸ್ತಾ ಇದ್ದ. ಆದರೆ ರಕ್ಷಿತ್ ಇನ್ನೂ ಚೆನ್ನಾಗಿದ್ದ, ಇನ್ನೂ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಖುಷಿಮಾ ಏನಂತಂದರೆ ಇವಳು ಕ್ಯೂಟಾಗಿದ್ದಾಳೆ, ಸೇಮ್ ಇವಳು ಇವ್ರ ಅಪ್ಪನ ಥರ ಇರೋದು ಸ್ವಲ್ಪ. ಸೊ ಆದ್ದರಿಂದ ಸರಿ ಅಂದ್ಬಿಟ್ಟು ಅದೊಂದು ಶರ್ಟ್ ಹಾಕಿದ್ದೆ ಅವಳಿಗೆ, ರಕ್ಷಿತಣ್ಣಂದಮ್ಮ ಶರ್ಟು ಅಂತ ಹೇಳ್ಕೊಂಡು. ಏನಾದರೂ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ನಾನು ಹೇಳ್ತಾ ಇರ್ತೀನಿ ಸುಮಾರು ವ್ಲಾಗಲ್ಲಿ, ಕೀರ್ತಿಯವರು ನನ್ನ ಹೆಲ್ತು ಸ್ವಲ್ಪ ಇಶ್ಯೂ ಇರೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಆಗಿದೆ ನನಗೆ. ಆದ್ದರಿಂದ ನಾನು ಇನ್ನು ನನಗೆ ಸ್ವಲ್ಪ ಊಟ ತಿಂಡಿಲೆಲ್ಲ ಇವರ ಕೀರ್ತಿನೇ ನನಗೆ ತಂದು ಕೊಡೋದು ಮಾಡೋದೆಲ್ಲ ಮಾಡ್ತಾಯಿರ್ತಾರೆ. ಊಟ ಅಂದರೆ ಹೆಂಗೆ ಅಂದರೆ ನಾನು ತಂದು ಕೊಡ್ತೀನಿ, ಅವರು ತಂದು ಕೊಡ್ತಾರೆ, ಆ ಥರ ಇರುತ್ತೆ ಯೂಶ್ವಲಿ. ನಾನು ಯಾವಾಗಲೂ ಇವಾಗ ವ್ಲಾಗ್ ಮಾಡ್ತಾಯಿಲ್ವಲ್ಲ ಡೈಲಿ, ಅದೆಲ್ಲ ನಿಮಗೆ ಅಪ್ಡೇಟು ಕೊಡ್ತಿಲ್ಲ ಅಷ್ಟೇ. ಯಾವಾಗ ವೀಡಿಯೋ ಮಾಡ್ಕೊಂಡಿರ್ತೀನಿ ಅದನ್ನು ಮಾತ್ರ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ನನಗೇನು ಅನ್ನಿಸ್ತು ಗೊತ್ತಾ, ತುಂಬ ದಿನ ಆಗಿಬಿಟ್ಟಿತ್ತು, ಉದ್ದಿನವಡೆ ಮಾಡೋಣ ಅಂತ ಅನ್ನಿಸ್ತು, ಉದ್ದಿನವಡೆ ತಿನ್ನಬೇಕಂತ ಅನ್ನಿಸ್ತು ಅಂದ್ಬಿಟ್ಟು ಉದ್ದಿನವಡೆ ಮಾಡಿದೆ. ಅಂದರೆ ಇವ್ರಿಗೆ ಕೀರ್ತಿಯವ್ರಿಗೂ ಇಷ್ಟ, ನನಗೂ ಇಷ್ಟ ಅಂತ ಉದ್ದಿನವಡೆ ಮಾಡಿದೆ, ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಚಾಂದಿ ಫೋನ್ ಮಾಡಿದ್ಲು, ಅಕ್ಕ ಅಪ್ಪಿ ತಪ್ಪಿನೂ ತಿನ್ನಬೇಡ ಉದ್ದಿನವಡೆ, ಉದ್ದಿನವಡೆ ತಿಂದ್ಬಿಟ್ರೆ ಫುಲ್ಲು ಗ್ಯಾಸ್ಟ್ರಿಕ್ ಇನ್ನೂ ಜಾಸ್ತಿ ಆಗಿಬಿಡುತ್ತೆ, ತಿನ್ನಬೇಡ, ಒಂದು ಒಂದು ಪೀಸು ಕೂಡ ತಿನ್ನಬೇಡ ಅಂತ ಹೇಳ್ಬಿಟ್ಲು. ಅಯ್ಯಯ್ಯಪ್ಪ ಇದೇ ನಿಂಗೆ ಹೇಳ್ತಾಳೆ, ಫೋನಲ್ಲಿ ಅವಳ ಜೊತೆನೇ ಮಾತಾಡ್ತಾ ಇದ್ದಿದ್ದು ನಾನು, ತಿನ್ನಬೇಡ ಅಕ್ಕ ಅಂದ್ಲು. ಅಯ್ಯೋ ಇದೇನಪ್ಪ ಹಿಂಗೆ ಹೇಳ್ತಾಳೆ ಅಂದ್ಬಿಟ್ಟು ನಾನು ಸರಿ ಅಂದ್ಬಿಟ್ಟು ಕೀರ್ತಿ ಇವರು ಬಸ್ಸಾರು ಮಾಡ್ತೀನಿ ಅಂತ ಹೇಳಿದ್ರು. ಏನು ಸೊಪ್ಪಿನ ಪಲ್ಯ. ಆಮೇಲೆ ನಾನು ಬಸ್ಸಾರು ಮಾಡಬೇಕಂತ ಇದ್ದೆ, ಅವರು ಬಸ್ಸಾರು ಮಾಡಬೇಕಂತ ಇದ್ದರು ಪ್ಲ್ಯಾನು. ನಾನು ಸಬ್ಸಿಗೆ ಸಬ್ಬಿಸಿಗೆ ಸೊಪ್ಪೆಲ್ಲ ಹಾಕಿ, ಅದಕ್ಕೆ ಅವರಾದ್ರು ಬೇಡ ನಿಖಿತಾ, ಯಾರಾದ್ರು ಒಬ್ಬರು ಮಾಡೋಣ, ನೀವೇನು ಸೊಪ್ಪು ತೊಗೊಂಡಿದ್ದೀರ ಅದು ನನಗೆ ಕೊಟ್ಬಿಡಿ, ನಾನೇ ಸ ಬಸ್ಸಾರು ಮಾಡ್ತೀನಿ, ನಿಮಗೆ ತಂದು ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಇನ್ನು ಅವ್ರು ಇದನ್ನು ತಂದು ಕೊಡ್ತಾ ಇದ್ದಾರಲ್ವ, ಸರಿ ಹಾಗಿದ್ರೆ ನಾನು ಹಾಗಿದ್ರೆ ಉದ್ದಿನವಡೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಉದ್ದಿನವಡೆ ಮಾಡ್ತಾಯಿರೋದು. ಆ್ಯಂಡ್ ಜೊತೆಗೆ ನೈಟ್ ಕೂಡ ನಾನು ನುಗ್ಗೆಕಾಯಿ ಸಾಂಬಾರು ಕೂಡ ಮಾಡಿದ್ದೆ ನಾನು, ಅದು ಕೂಡ ಇತ್ತು. ಸೊ ಹೆಂಗೆ ಅಂದರೆ ಇವಾಗ ಎರಡು ಥರ ಸಾರಿದ್ರೆ ಯಾರು ಯಾವ ಸಾರು ಸಾಂಬಾರಾದರೂ ತಿಂದ್ಬಿಡ್ಬೋದು, ಆ ಥರ ಇರುತ್ತೆ. ಅಂದರೆ ಒಂದೇ ಥರ ಸಾರು ಟೇಸ್ಟ್ ಮಾಡೋಕ್ಕಿಂತ ಎರಡು ಸಾರು ಇತ್ತು ಅಂದರೆ ಸಿಮಿಲರ್, ಅವರು ನಾನು ಮಾಡೋದು ಅಡುಗೆ ಸಿಮಿಲರ್ ಆಗಿದೆ, ಅಂದರೆ ಒಂದೇ ಥರ ಟೇಸ್ಟು ಆಲ್ಮೋಸ್ಟ್ ಇದೆ. ಸೊ ಆದ್ದರಿಂದ ಇನ್ನು ವಡೆ ಆಗ್ತಾಯಿದ್ದು ಅವ್ರಿಗೆ ನಾನು ಮಾಡೋ ವಡೆ ಮತ್ತು ಈ ಬಜ್ಜಿಗಳೆಲ್ಲ ತುಂಬ ಇಷ್ಟ ಆಗುತ್ತೆ. ಆದ್ದರಿಂದ ನಿಖಿತಾ ಸಕ್ಕತ್ತಾಗಿದೆ, ನಿಖಿತಾ ಕ್ರಿಸ್ಪಿಯಾಗಿದೆ ಅಂತ ಹೇಳ್ತಿದ್ರು. ಅದಕ್ಕೆ ಅವ್ರಿಗೆ ಹೇಳ್ತಾಯಿದ್ದೆ ನಮ್ಮ ಹೋಟೆಲ್ಲು ಇದೇ ಕ ಇದೇ ಥರ ಕೀರ್ತಿ ಮಾಡ್ತಾಯಿದ್ದಿದ್ದು ಅಂತ. ಕೆಲವರು ಈ ಅಕ್ಕಿ ಹಿಟ್ಟು ಅದೆಲ್ಲ ಮಿಕ್ಸ್ ಮಾಡ್ತಾರೆ, ನಾನು ಏನು ಹಾಕಲ್ಲ, ಜಸ್ಟು ಉದ್ದಿನ ಏನಿದೆ ಉದ್ದಿನಬೇಳೆ ರುಬ್ಬಿಟ್ಟು ಅದಕ್ಕೆ ಶುಂಠಿ, ತೆಂಗಿನಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಅದೆಲ್ಲ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತೀನಿ. ಆದರೆ ಮಕ್ಕಳು ತಿನ್ನೋ ಥರ ಇದ್ದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೋದಕ್ಕೆ ಹೋಗೋದಿಲ್ಲ. ಇನ್ನು ಕೆಲವರು ಅಕ್ಕಿ, ಮೆಣಸು ಇದೆಲ್ಲ ಹಾಕ್ತಾರೆ, ಜೀರಿಗೆ, ಈರುಳ್ಳಿ ಎಲ್ಲ ಹಾಕ್ತಾರೆ. ನನಗೆ ಅದು ಇಷ್ಟ ಆಗಲ್ಲ, ನಾನೇನು ಅದೆಲ್ಲ ಲೈಕ್ ಮಾಡಲ್ಲ. ಜಸ್ಟ್ ಇಷ್ಟೇ ಇರಬೇಕು, ಶುಂಠಿ, ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ಅದೇ ಮಕ್ಕಳಿಲ್ಲದೆ ಇರೋ ಮಕ್ಕಳಿರೋ ಕಾರಣ ಮೆಣಸಿನ್ಕಾಯಿ ರೂಲ್ಡ್ ಔಟ್ ಅಷ್ಟೇ. ಇನ್ನು ನಾನಂದೇ ಕೀರ್ತಿ ನುಗ್ಗೆಕಾಯಿ ಸಾಂಬಾರು ಏನಾರು ಬೇಕಂತಂದರೆ ನೀವು ತೊಗೊಂಡೋಗಿ ಅಂತ. ಸೊ ಯೂಶ್ವಲಿ ಹಿಂಗೇನೆ ಅವರು ಏನೋ ಬಿಸಿ ಸಾಂಬಾರು ಮಾಡಿದ್ರೆ ನನಗೆ ತಂದು ಕೊಟ್ಬಿಟ್ಟು, ನಮ್ಮನೇಲಿ ಈ ಥರ ಸಾಂಬಾರಿದ್ರೆ ಅವ್ರೂ ಟೇಸ್ಟ್ ಮಾಡೋಕ್ಕೆ ಅಂತ ತೊಗೊಂಡು ಹೋಗ್ತಾರೆ. ಇಲ್ಲ ಅಂತಂದರೆ ನಾನು ಬಿಸಿ ಸಾರಿದ್ರೆ ಅವರಿಗೆ ಕೊಟ್ಟು ಕಳಿಸ್ತೀನಿ ಮಾಡಿದಾಗ. ಈ ಥರ ನಡೀತಾ ಇದೆ.
ಹಾಗೆ ಆಮೇಲೆ ನೆಕ್ಸ್ಟು ಬಜ್ಜಿನೂ ಕೂಡ ಮಾಡಿದೆ. ಇನ್ನು ಚಾಂದಿ ಬೇರೆ ಅಕ್ಕ ತಿನ್ನಬೇಡ ಅಂತ ಹೇಳ್ಬಿಟ್ಲಾ, ಓ ಸರಿ ಇನ್ನು ಅಂದ್ಬಿಟ್ಟು ಒಂದು ಒಂದು ಪೀಸ್ ಕೂಡ ನಾನು ಮುಟ್ಟಕ್ಕೆ ಹೋಗಲಿಲ್ಲ. ಆಮೇಲೆ ನನ್ನ ಹೆಲ್ತ್ ಈ ಥರ ಇರೋದ್ರಿಂದ, ಈ ಥರ ಕಂಡೀಷನಲ್ಲಿ ಇರೋದ್ರಿಂದ ಕಷ್ಟ ಆಗಿಬಿಡುತ್ತೆ, ಏನು ತುಂಬ ಏನಾದ್ರು ಮತ್ತೆ ಜಾಸ್ತಿ ಆಗಿಬಿಟ್ರೆ ಅಂತ ಹೇಳ್ಬಿಟ್ಟು ತಿನ್ನಲಿಲ್ಲ. ಇನ್ನು ನಮ್ಮ ಶಾಪ್ ಹತ್ರ ಇರುವಾಗ ಈ ಸಂಜೆ ಟೈಮು ನಿಂತ್ಕೊಳ್ಳೋದೇ ಒಂಥರ ಖುಷಿ. ಯಾಕೆ ಅಂತ ಅದರಲ್ಲೂ ಈ ಮಳೆ ಬರ್ತಾಯಿದ್ರೆ ಅಂತೂ ಕ್ಲೈಮೇಟ್ ಸಕ್ಕತ್ತಾಗಿ ಫೀಲ್ ಕೊಡುತ್ತೆ. ಅದರಲ್ಲಿ ಹೆವಿ ಗಾಳಿ ಬರ್ತಾಯಿತ್ತು. ಈ ಕಡೆ ನಮ್ಮ ಸೈಡು ಫಸ್ಟ್ ಮಳೆ ಬಂದಿದ್ದು, ತುಂಬಾ ಗಾಳಿ, ಎಷ್ಟು ಚೆಂದ ಕಾಣಿಸ್ತಿತ್ತು ವಾತಾವರಣ. ನಾನಂತೂ ಹೊರಗಡೆ ಬಂದ ಹಾ ಹೆಂಗೆ ಈ ಗೋವಾದಲ್ಲಿ ನಿಂತಿದ್ದೀವೇನೋ ಅನ್ನೋ ಥರ ಫೀಲ್ ಅಂತ ಅನ್ನಿಸ್ತಾ ಇರುತ್ತೆ. ಆ ಕ್ಲೈಮೇಟ್, ಆ ಥರ ಗಾಳಿ, ಮಳೆ ಎಷ್ಟು ಚೆಂದ ಅನಿಸ್ತಾ ಇರುತ್ತೆ. ಅದರಲ್ಲೂ ಆ ಎದುರುಗಡೆ ನಮ್ಮದೊಂದು ಫ್ಲವರ್ ಏನು ಮರ ಇದೆ. ಈ ಟೈಮ್ನಲ್ಲಿ ಈ ಕಬ್ಬನ್ ಪಾರ್ಕಲ್ಲೆಲ್ಲ ಮತ್ತು ಇಲ್ಲಿ ನಮ್ಮನೆ ಹತ್ರ ಆಲ್ಮೋಸ್ಟ್ ಈ ಥರ ಗಿಡಗಳಿದ್ದಾವೆ, ನಿಮ್ಮ ಮನೆಗಳ ಹತ್ರನೂ ಇರ್ತದೆ ಈ ಥರ ಪಿಂಕ್ ಕಲರ್ ಹೂವು. ಅದೆಲ್ಲ ಎಲೆಗಳೇ ಇರಲ್ಲ, ಲಾಸ್ಟ್ ಲಾಸ್ಟಿಗೆ ಬರೀ ಹೂವು ಮಾತ್ರ ಉದುರುತ್ತಾ ಇರುತ್ತೆ, ಆ ಥರ ಇರುತ್ತೆ. ಮತ್ತು ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ತಿರ್ಗಾ ಹೋಗ್ತಾಯಿದ್ದೀವಿ. ಯಾಕೆಂದರೆ ನಾವು ಹಿಂದಿನ ದಿನ ಹೋಗಿದ್ವಲ್ಲ ಡೆಂಟಲ್ ಕ್ಲಿನಿಕ್ ಅಂತ ಹೇಳಿದ್ನಲ್ಲ, ಅಲ್ಲಿ ಹೋದಾಗ ಏನಾಯ್ತು ಅಂತಂದರೆ ಶಾಪದು ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಮತ್ತೆ ಇವತ್ತು ಅಪಾಯಿಂಟ್ಮೆಂಟ್ ತೊಗೋಬೇಕು ಅಂತ ಹೇಳಿದ್ರು ಅವರು. ಸೊ ಸರಿ ಆಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ, ಅಪಾಯಿಂಟ್ಮೆಂಟ್ ತೊಗೊಂಡೆ ಹೋಗೋಣ ಬಿಡು ಅಂತ ಅಂದ್ಕೊಂಡು ಇವಾಗ ನಾನು ಕೀರ್ತಿ ಇಬ್ಬರೂ ಬಂದ್ವಿ. ಸೊ ಇಲ್ಲಿ ನಮ್ಮ ಮನೆಯಿಂದ ಇಲ್ಲಿಗೆ ಒಂದು ಐದೇ ನಿಮಿಷ ಅಷ್ಟೇನೆ. ಸೊ ಅಲ್ಲಿ ಆಯಿತು, ಅಲ್ಲಿ ಅಟೆಂಡ್ ಮಾಡಿದ್ವಿ. ಬಂದಾದ್ಮೇಲೆ ನಾನು ಹೇಳಿಲ್ಲ, ಬಂದ್ವಾ ನಾನು ಕೀರ್ತಿ ಏನಾದ್ರು ಬಂದರೆ ಏನಾದ್ರು ಚಾಟ್ಸ್ ತಿಂದಲೇ ಹೋಗೋದೇ ಇಲ್ಲ, ಏನಾದ್ರು ಲೈಟಾಗಾದ್ರು ಚ ಕೀರ್ತಿ. ನಾನು ಒಬ್ಬಳೇ ಇದ್ದರೆ ನಿಜವಾಗ್ಲೂ ಗೈಸ್ ಎಲ್ಲೂ ಏನೂ ತಿನ್ನೋದಿಲ್ಲ. ನಾನಾಯಿತು, ಕೆಲಸ ಆಯಿತು, ಮನೆ ಆಯಿತು, ಈ ಥರ ಇರೋಳು. ನನ್ನ ಜೊತೆ ಕೀರ್ತಿಯವ್ರು ಇರೋದಕ್ಕೆ ಒಂದು ಸ್ವಲ್ಪ ಏನೋ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲ ನನ್ನ ಜೊತೆ ರಕ್ಷಿತ್ ಇರಬೇಕು, ಇಲ್ಲ ನನ್ನ ಜೊತೆ ಸೋಮ್ ಇರಬೇಕು, ಯಾರು ಸರಿ ನನ್ನ ಜೊತೆ ಒಬ್ಬರಿದ್ದರು ಅಂತಂದರೆ ಏನಾದರೂ ತಿನ್ನೋಣ, ಟ್ರೈ ಮಾಡೋಣ ಅಂತ ಅನಿಸುತ್ತೆ. ಮೊದಲೆಲ್ಲ ತುಂಬ ಹೋಟೆಲ್ಗಳಿಗೆಲ್ಲ ಹೋಗ್ತಾಯಿದ್ದೆ, ಇವಾಗಲೇ ಹೇಳ್ಬೇಕಂದ್ರೆ ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಇನ್ನು ಅಲ್ಲೇ ಪಕ್ಕದಲ್ಲಿ ಒಂದು ಜ್ಯುವೆಲರಿ ಶಾಪ್ ಇದೆ, ಅಲ್ಲಿ ಏನು ಒಂದು ಸ್ವಲ್ಪ ಏನು ಮಾಂಗಲ್ಯ ಸರ ನೋಡಬೇಕಾಗಿತ್ತು. ನಾನು ಹೇಳಿದ್ದೆ ಒಂದು ಲಾಸ್ಟ್ ವ್ಲಾಗಲ್ಲಿ, ನನ್ನ ಮಾಂಗಲ್ಯ ಚೈನ್ ಬಂದು ಒಂದು ಸ್ವಲ್ಪ ಇದಾಗ್ಬಿಟ್ಟಿದೆ, ಏನು ಎಲ್ಲ ಅದು ಕಟ್ಟಾಗೋ ಥರ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ನಲ್ವಾ. ಸೊ ಅದನ್ನು ಒಂಚೂರು ಯಾವ್ಯಾವ ಡಿಸೈನ್ ಇದೆ ಅಂತ ನೋಡಿದೆ.
ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೀರ್ತಿಯವ್ರು ಹೊರಗಡೆ ಹೋಗಿದ್ರಂತೆ, ಬರ್ತಾ ಅಲ್ಲಿ ಆನ್ the way ಬಿಸಿ ಬಿಸಿ ಇಡ್ಲಿ ಮಾಡ್ತಾಯಿದ್ದಾರೆ ನಿಖಿತಾ ತರಲಾ ಅಂತ ಹೇಳಿದ್ರು. ಸೊ ನನಗೂ ಯಾಕೋ ಇವತ್ತು ತುಂಬಾ ಟಯರ್ಡ್ ಆದಂಗಿತ್ತು. ಏನಪ್ಪ ಅಡುಗೆ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಕೀರ್ತಿ ಹೇಳಿದ್ರಲ್ಲ, ಸರಿ ತೊಗೊಬನ್ನಿ ಕೀರ್ತಿ ಅಂತಂದೆ. ಇಡ್ಲಿ, ವಡ ಎಲ್ಲನೂ ಸಾಂಬಾರು, ಚಟ್ನಿ ಅದೆಲ್ಲ ತೊಗೊಂಡು ಬಂದರು. ಸೊ ಆದ್ದರಿಂದ ಎಲ್ಲರೂ ಅದನ್ನೇ ನೈಟ್ಗೆ ಊಟ ಮಾಡಿದ್ವಿ. ಸೊ ಕೆಲವೊಂದು ಟೈಮ್ ಹೇಳ್ತಾ ಇರ್ತೀನಿ ನಾನು ಇತ್ತೀಚಿನ ವ್ಲಾಗ್ಗಳಲ್ಲಿ, ನಾನು ಅವ್ರಿಗೆ ಕೊಡ್ತೀನಿ, ಏನಾದ್ರು ಅಡುಗೆ ಮಾಡಿದರೆ ಅವರು ನನಗೂ ಕೂಡ ಕೊಡ್ತಾರೆ ಅಂತ ಹೇಳಿ. ಈ ರೀತಿ ನಾವು ನಮ್ಮ ಮನೆಯಿಂದ ಅವ್ರ ಮನೆಗೆ, ಅವ್ರ ಮನೆಯಿಂದ ನಮ್ಮ ಮನೆಗೆ ಶೇರ್ ಮಾಡಿಕೊಂಡು ಆರಾಮಾಗೇ ಇದ್ದೀವಿ. ಸೊ ಹಿಂಗೆ ಒಂದೊಂದಷ್ಟಷ್ಟು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ like, share, comment and subscribe ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Love you all. Bye.